ಕುಲುಮೆಯ ಕಾಯಕ ಯೋಗಿಗಳನ್ನ ರೈತರ ಮಿತ್ರ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ನಮ್ಮೂರಿನ ಕಾಯಕ ಯೋಗಿಗಳನ್ನ ಮಾತಾಡ್ಸೋಣ. ಈ ಕಾಯಕ ಸ್ಟಾರ್ಟ್ ಮಾಡಿ ಒಂದು 50 ವರ್ಷ ಮೇಲಾಗದೆ, 50 ವರ್ಷ ಮೇಲಾಗಿದ್ದ ಇದು ಸ್ಟಾರ್ಟ್ ಮಾಡಿ ಕುಳುಮೆ ಕೆಲಸ.
ಹಾಂ ಹಾಂ ಏನು ನಮ್ಮಪ್ಪಾಜಿ 100 ವರ್ಷ ದಂಡ ಆದ್ರೆ.
100 ವರ್ಷ ಶತಮಾನಗಳ ಒಂದು ಇತಿಹಾಸ ಅದ.
ಹಾಂ ಹಾಂ ಈಗ ನಾವು ಮೂರಾಳು ಗಂಡು ಮಕ್ಕಳು, 5 ಜನ ಹೆಣ್ಮಕ್ಳು, ಲೆಕ್ಕ ಮಾಡ್ಕೋ.
ಹಾಂ ಹಾಂ,
ನಮಗೂ ಈಗ ನಾನೇ 60.
60 ವರ್ಷ ನಿಜವಾಗ್ಲೂ ಇದೇ ಕಾಯಕ ಇನ್ನೂ ಮುಂದುವರ್ಸ್ಕೊಯ್ತಾ ಇದೆ.
ಹಾಂ, ನನಗೆ. ಹಾಂ, ನಮ್ಮ ಅಣ್ಣನಿಗೆ ಎಷ್ಟ, ನಮ್ಮ ಇಶು ಅಂದರೆ ಹೆಣ್ಮಕ್ಳಿಗೆ ಎಷ್ಟ.
ನಿಜ.
ನಮ್ಮಪ್ಪ ಮದುವೆ ಮಾಡೋಕ
ಹಾಂ
ಕಾಕಾಪುರ ಬಿಟ್ಟು ಬಂದರು.
ಸರಿ.
ಇಲ್ಲಿ ಕುಣಿಗಳಿಗೆ ನಮ್ಮ ತಾತ ಗಾಡಿ, ಒಂದು ಜೊತೆ ಗಾಡಿ ಕೊಟ್ಟರು, ಹೊಸ ಗಾಡಿ.
ಹಾಂ ಹಾಂ ಸರಿ.
ಹೆಜ್ಜೆ ಹಾಕಿ ಮರ.
ಹಾಂ,
ಇವತ್ತು ನಮ್ಮ ತಾತಂದು ಈ ಪೆಟ್ಟಿ.
ಈ ಪೆಟ್ಟಿ ಈ.
ಹಾಂ.